ಧರ್ಮದ ಕಮಿಟ್ಮೆಂಟ್ ಅಂದರೆ ಕಮಿಟ್ಮೆಂಟ್. ಬೆಳಗ್ಗೆ ಅಂದರೆ ಬೆಳಗ್ಗೆ 8 ಗಂಟೆ 7:30 ವಿತ್ ಮೇಕಪ್ ಇರ್ತೀವಿ. ಆ ಟೈಮಿಂಗ್ ಸೆನ್ಸ್ ಕಲ್ತಿದ್ದು ನಾವು ಶಿವರಾಜ್ ಕುಮಾರಿಂದಾನೆ.
ಓ.
ಯುವರಾಜ ಸಿನಿಮಾಲ್ ಒಂದು ಇನ್ಸಿಡೆಂಟ್ ಆಯಿತು, ಅದು ಸಾಕಷ್ಟು ಹೇಳಿದ್ದೀನಿ.
ಹ್ಮ್.
ಬೆಳಗ್ಗೆ 7 ಗಂಟೆಗೆ ಎದ್ದು ಬಿಡ್ಬೇಕು ಸರ್. ಇದು ಒಂದು ಜೇಡ್ ಗಾರ್ಡನ್ಗೆ ಹೋಗ್ಬಿಟ್ಟಿದ್ದೀವಿ ನಾವು.
ಹ್ಮ್.
ಜೇಡ್ ಗಾರ್ಡನಲ್ಲಿ ಹಿಂಗೆ ಕೂತಿದ್ದೀವಿ. ನನ್ನ ಫ್ರೆಂಡ್ನ ಕರ್ಕೊಂಡು ಹೋಗಿದ್ದೆ ಸರ್ ಶೂಟಿಂಗ್ಗೆ. ಏನಲ್ಲೇ ಶಿವರಾಜ್ ಕುಮಾರ್ ಆ ಮನುಷ್ಯ ಅದು ಯಾವಾಗ ಬರ್ತಾರ ಅಯ್ಯೋ ಅಂದ್ಕೊಂಡು ಹಿಂಗೆ ಡೈಲಾಗ್, ನಾ ಇಲ್ಲೇ ಇದ್ದೀನಪ್ಪ ಅಂದರು. ಹಿಂದೆ ತಿರುಗಿ ನೋಡಿದ್ರೆ ಅವರು 3/4 ನಿಕ್ಕರ್ ಹಾಕ್ಕೊಂಡು ಆಲ್ರೆಡಿ ವಿತ್ ಮೇಕಪ್ ಹಾಕೊಂಡು ಸುಮ್ಮನೆ ಕೂತಿದ್ದಾರೆ ಹಿಂದ್ಗಡೆ.
ಓ.
ಒಂಥರ ನಾವು ಹಿಂಗೆ ಬರುವಾಗಲೂ 3/4 ಯಾರೋ ನಿಕ್ಕರ್ ಹಾಕಿದ್ರಲ್ಲ, ಅಷ್ಟು ಗೊತ್ತಾಗಿಲ್ಲ ಶಿವಣ್ಣ ಅಂತ.
ಹಾಂ. ಹಾಂ, ಓಕೆ ಓಕೆ.
ಸೊ ಅಯ್ಯೋ ಸಾರಿ ಶಿವಣ್ಣ ಹಂಗೆ ಹಂಗೆ ಅಂತ ನಾನು ಇದು ಗೊತ್ತಿರಲಿಲ್ಲ ಅನ್ನೋ, ಏ ಹಂಗೇನೆ ತಲೆಗೆಡ್ಸು, ಇದು ಭಾಳ ಇಂಪಾರ್ಟೆಂಟು ಅಂತ ಅವತ್ತೊಂದು ಮಾತು ಹೇಳಿದ್ರು.
ಹ್ಮ್ ಹ್ಮ್. ಹ್ಮ್.
ಅವತ್ತೇ ನಾವು ಆ ಡಿಸಿಪ್ಲಿನ್ ಕಲ್ತ್ಕೊಂಡ್ಬಿಟ್ವಿ ನಾವು. ಅದು ಮೇಯ್ನು ಒಬ್ಬ ಆರ್ಟಿಸ್ಟ್ಗೆ main timing sense plus performance ಏನಿದೆ ಅವ್ರಿಗೆ ಹೇಳಿದ ಟೈಮ್ ಕರೆಕ್ಟಾಗಿ ಮುಗಿಸಿದ್ರೆ ಅವ್ನಿಗೆ ಅದಕ್ಕಿಂತ ಇನ್ನೇನೂ ಬೇಕಾಗಿಲ್ಲ ಇಂಡಸ್ಟ್ರಿ. ಅದನ್ನು ನಾವು ನಮ್ಮ ಶಿವಣ್ಣನಿಂದನೇ ಕಲ್ತಿದ್ದು. ಸಾಕಷ್ಟು ಕಾಮಿಡಿ ಇದಿದೆ ನಮ್ಮದು ಇನ್ಸಿಡೆಂಟ್ಸು, ಅವರಿಂದ ನಮಗೆ ಭಾಳ ಹೆಲ್ಪ್ ಆಯಿತು.